ವಿರಾಜಪೇಟೆಯ ಚಿಕ್ಕಪೇಟೆಯ ಛತ್ರಕೆರೆ ಅಭಿವೃದ್ಧಿಯಿಂದ ಸಹಿಸದ ಕೆಲವು ಕಿಡಿಗೇಡಿಗಳು ಶಾಸಕರ ಹೆಸರಿಗೆ ಕಳಂಕ ಬರುವ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಕಾಮಗಾರಿ ಕೇವಲ ಐದು ಪರ್ಸೆಂಟ್ ಮಾತ್ರ ಮಾಡಲಾಗ್ತಾ ಇದೆ. ಅಷ್ಟರಲ್ಲಿ ವಿರಾಜಪೇಟೆ ಅಭಿವೃದ್ಧಿಗೆ ಅಡ್ಡಗಾಲು ಹಾಕುವ ಕೆಲವು ಖಾಸಗಿ ವ್ಯಕ್ತಿಗಳು ಯೂಟ್ಯೂಬ್ನಲ್ಲಿ ಬಂದ ಮಾಹಿತಿಗೆ ಕಿವಿಗೊಡಬೇಡಿ. ಇದು ಸಾರ್ವಜನಿಕರ ಹಣದಿಂದ ಸರ್ಕಾರ ಮಾಡ್ತಾ ಇರುವ ಉತ್ತಮ ಕಾರ್ಯಕ್ರಮ. ಇದು ಇಲ್ಲಿನ ನಿವಾಸಿಗಳಿಗೆ ಪ್ರಯೋಜನವಾಗುವ ಕಾರ್ಯಕ್ರಮ. ಇದನ್ನು ವಿರೋಧಿಸುವ ಬದಲು ಇಲ್ಲಿ ನಡೀತಾ ಇರುವ ಕಾಮಗಾರಿ ಬಗ್ಗೆ ಅಥವಾ ನೂತನ ವ್ಯವಸ್ಥೆ ಬಗ್ಗೆ ಮಾಹಿತಿ ನೀಡಿ ಎಂದು ನಗರ ಕಾಂಗ್ರೆಸ್ ಅಧ್ಯಕ್ಷ ಮಾದಂಡ ತಿಮ್ಮಯ್ಯ ಮಾಹಿತಿಯನ್ನು ನೀಡಿದರು.
ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಹಾಕಿದ್ದಾರೆ ಅದು ಇನ್ಫ್ಯಾಕ್ಟ್ ಮೊದಲನೇದಾಗಿ ಅದು ಸುಳ್ಳ ನಿಜಾನ ಅಂತ ಬಂದು ಅವರೇ ಸಾರ್ವಜನಿಕರೇ ನೋಡಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇವಾಗ ಇಲ್ಲಿ ಬಂದು ನಾವು ನೋಡಿದಾಗ ಇನ್ಫ್ಯಾಕ್ಟ್ ಏನಾಗಿತ್ತು ಅಂತಂದರೆ, ಇವರು ಕೆಲಸ ಮಾಡ್ತಾ ಇರುವಂತಹ ಒಂದು ಸನ್ನಿವೇಶ ಸ ಕೆಲಸ ಮಾಡ್ತಾ ಇರುವಂತಹ ಒಂದು ಸನ್ನಿವೇಶದಲ್ಲಿ ಬಂದುಬಿಟ್ಟು ಅದನ್ನ ಅದು ಬಿದ್ದೋಗಿದೆ ಅಂತ ಹೇಳಿದ್ದಾರೆ. ಅದನ್ನ ಇವರೇ ತೆಗೆದು ಅದನ್ನು ಅಚ್ಚುಕಟ್ಟಾಗಿ, ಅಂದರೆ ಒಂದೊಂದು ಲೆವೆಲ್ನ ಅವರು ಮಾಡ್ತಾ ಇದ್ದಾರೆ, ಸೆಟ್ ಮಾಡ್ತಾ ಇದ್ದಾರೆ. ಆ ಲೆವೆಲ್ ಸರಿಯಿಲ್ಲ ಅಂತೇಳಿ ಇವರು ಕಾಂಟ್ರಾಕ್ಟರ್ ಅವರು ಇವಾಗ ಕೇರಳದಿಂದ, ಈ ಕಲ್ಲು ಕಟ್ತಾ ಇರೋರು ಕೇರಳದಿಂದ ಬಂದವರು. ಅವರು ದಿನ ಆಲ್ಮೋಸ್ಟ್ ಇವಾಗ ಆಲ್ಮೋಸ್ಟ್ ಹದಿನೈದು ಇಪ್ಪತ್ತು ದಿವಸದಿಂದ ಅವ್ರು ಬರ್ತಾ ಇದ್ದಾರೆ. ಸೊ ಅವರು ಇವಾಗ ಅವರಿಗೆ ಕಾಂಟ್ರಾಕ್ಟರೇ ಬಂದು ಹೇಳಿರೋದ್ರಿಂದಾಗಿ ಅವರು ಅಲ್ಲಿಂದ ಕಲ್ಲನ್ನ ತೆಗೆದು ಮತ್ತೆ ರೀಸೆಟ್ ಮಾಡ್ತಾ ಇದ್ದಾರೆ. ಏನಕ್ಕೆ ಸರಿ ಇಲ್ಲ ಅಂತೇಳಿ, ಸೊ ಕಾಂಟ್ರಾಕ್ಟರ್ ಹೇಳಿದ್ದಕ್ಕೋಸ್ಕರ. ಸೊ ಇದನ್ನು ಅವರು ಅದು ಬಿದ್ದೋಗಿದೆ ಅದು ಇದು ಅಂತ ಸುಳ್ಳು ಸುದ್ದಿ ಹಬ್ಸೋದು, ದಯವಿಟ್ಟು ನಾನು ಮ ಇವರಿಗೆ ಒಂದು ಮನವಿ ಏನು ಅಂತಂದರೆ ಆ ಥರ ನಿಲ್ಲಿಸಿ ಅದನ್ನ ಮಾಡಬೇಡಿ. ಯಾಕೆಂತಂದರೆ ಎಂಡ್ ಆಫ್ the day ಇದು ಸಾರ್ವಜನಿಕರು ಇರುವಂತಹ ಒಂದು ಕೆರೆ. ಇದನ್ನ ಸಾರ್ವಜನಿಕರು ಬಹಳಷ್ಟು ಅಚ್ಚುಕಟ್ಟಾಗಿ ಇದನ್ನ ಯುಟಿಲೈಸ್ ಮಾಡ್ಕೋಬೇಕು ಈ ಒಂದು ಸೌಲಭ್ಯನ. ನಮ್ಮ ನೆಚ್ಚಿನ ಶಾಸಕರು ಎ ಎಸ್ ಪೊನ್ನಣ್ಣನವರು ಒಂದು ಕೋಟಿ ಮೂವತ್ತು ಲಕ್ಷ ಮೂವತ್ತೊಂದು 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 ಲಕ್ಷ ಏನು ಈ ಒಂದು ಕೆರೆಗೆ ಅವರು ತಂದಿದ್ದಾರೆ. ಸೊ ಇದನ್ನು ಉಪಯೋಗ ಮಾಡಿಸ್ಕೊಳ್ಳೋ ಅಂತ ಮಾಡ್ಕೊಳ್ಳೋ ಅಂತ ನನ್ನ ಒಂದು ಮನವಿ. ಮತ್ತು ಇನ್ನೊಂದು ವಿಚಾರ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗ ಬಹಳಷ್ಟು ಜನ ಸಾರ್ವಜನಿಕ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಕೋಟಿ ಮೂವತ್ತೊಂದು ಲಕ್ಷ ಬಂದಿದೆ, ಒಂದು ಕೋಟಿ ಮೂವತ್ತೊಂದು ಲಕ್ಷದಲ್ಲಿ ಈ ಕೆರೆ ಏನು ಮಾಡ್ತಾರೆ ಅದು ಇದು ಅಂತ. ಸೊ ಒಂದು ವಿಚಾರ ಕ್ಲಾರಿಟಿ ನಾನು ಕೊಡಲಿಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಇದನ್ನು ಗೌರ್ಮೆಂಟ್ ಏಜೆನ್ಸಿ ಆದಂತಹ ನಿರ್ಮಿತಿ ಕೇಂದ್ರದವರು ವಹಿಸ್ಕೊಂಡಿದ್ದಾರೆ. ಆ್ಯಕ್ಚುಲಿ ಮುನೀರ್ ಅವರು ಅಂದರೆ ಕಾಂಟ್ರಾಕ್ಟರ್ ಡೈರೆಕ್ಟಾಗಿ ಗೌರ್ಮೆಂಟಿಂದ ಇದು ಮಾಡಿಲ್ಲ. ನಿರ್ಮಿತಿ ಕೇಂದ್ರದಿಂದ ಮುನೀರ್ ಅವರಿಗೆ ಇನ್ಫ್ಯಾಕ್ಟ್ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಏನೇನು ಕೆಲಸಗಳಿದೆ ಅದನ್ನು ಮಾಡಲಿಕ್ಕೆ ಅವರು ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇದು ಹೇಗೆ ಇದಾಗ್ತದೆ ಅಂತಂದರೆ, ಮು ಇವಾಗ ಮುನೀರ್ ಅವರು ಇಪ್ಪತ್ತು ಇಪ್ಪತ್ತೊಂದು ಲಕ್ಷದ ಕೆಲಸ ಮಾಡಿದ್ರೆ ಇಪ್ಪತ್ತೊಂದು ಲಕ್ಷ ಮಾತ್ರ ಅವರಿಗೆ ಬಿಡುಗಡೆ ಆಗ್ತದೆ. ಇಡೀ ಒಂದು ಕೋಟಿ ಮೂವತ್ತೊಂದು ಲಕ್ಷನ ಬಿಡುಗಡೆ ಮಾಡುವಂತಹ ಸನ್ನಿವೇಶನೇ ಇಲ್ಲ ಇನ್ಫ್ಯಾಕ್ಟ್. ಸೊ ಅದಕ್ಕೋಸ್ಕರ ಎಲ್ಲರಿಗೂ ನಾನು ನನ್ನ ಈವನ್ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಯಾಕ್ಟ್ ಎಲ್ಲರಿಗೂ ನನ್ನ ಮನವಿ ಏನಂತಂದರೆ, ಏನು ರಿಯಾಲಿಟಿ ಇದೆ ಅದನ್ನ ತಿಳ್ಕೊಳ್ಳಿ. ಯಾಕೆಂತಂದರೆ ಈ ಒಂದು ಸಮ್ ನಿರ್ಮಿತಿ ಕೇಂದ್ರಕ್ಕೂ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದರೆ ಒಂದು ಟ್ರಾನ್ಸ್ಪರೆನ್ಸಿ ಇರಲಿ ಅಂತ ನಮ್ಮ ಎಮ್ ಎಲ್ ಎ ಅವರು ಕೊಟ್ಟಿದ್ದಾರೆ ಅಷ್ಟೇ. ಅವ್ರು ಬಂದು ಅವರ ಇಂಜಿನಿಯರ್ಸ್ ಬಂದು ಇದು ಎಲ್ಲ ಕಂಪ್ಲೀಟಾಗಿ ಚೆನ್ನಾಗಿದೆ ಅಂತ ಅಂದಾಗ ಮಾತ್ರ ಇವರಿಗೆ ಕಾಂಟ್ರಾಕ್ಟರ್ಗೆ ಆ ಒಂದು ಹಣ ವರ್ಗಾವಣೆ ವರ್ಗಾವಣೆ ಆಗ್ತದೆ. ಇಲ್ಲ ಅಂತಂದರೆ ಅವರು ವರ್ಗಾವಣೆ ಆಗೋದಿಲ್ಲ.
ಅಲ್ಲಿ ಒಂದು ರೌಂಡ್ ಹೋಗ್ಬಿಡ.
ಅಲ್ಲ ಅದು ಮಾಡ ಸಂತು.
ಇದಕ್ಕೆ ಸೇರಿಸ್ಬೇಡಿ.